ನಮಸ್ಕಾರ ರೀ ನಮ್ಮ ಮಂದಿಗೆ. ನೀವು ಯಾವಾಗಾರ ಯೋಚನೆ ಮಾಡಿರಿ, ಈ ಸಿಗರೇಟ್ ಎಲ್ಲಿ ಪ್ರಾರಂಭವಾಯಿತು, ಇದು ಹೆಂಗೆ ಇಷ್ಟು ಜನಪ್ರಿಯ ಆಯಿತು, ಇದರಿಂದ ಎಷ್ಟೆಲ್ಲ ಅಪಾಯ ಐತಿ? ಇವತ್ತಿನ ವಿಡಿಯೋ ಒಳಗೆ ನಾವು ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡ್ಕೋಣ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಓಕೆ, ಬರ್ರಿ ಮುಂದೆ ಹೋಗೋಣ. ಸಿಗರೇಟ್ ಅಂದ್ರೆ ಇವತ್ತಿನ ಕಾಲದಾಗ ಒಂದು ಸಾಮಾನ್ಯ ವಸ್ತು ಆಗೈತಿ. ಆದ್ರೆ ಇದ್ರ ಇತಿಹಾಸ ಭಾಳ ಅಂದ್ರೆ ಭಾಳ ಹಳೇದು. ಮೊದಮೊದಲು ತಂಬಾಕು ಬಳಕೆ ಮಾಡಿದ್ದ ದಾಖಲೆ ಅಮೇರಿಕಾದ ಆದಿವಾಸಿಗಳಲ್ಲಿ ನೋಡಬಹುದಾಗೈತಿ. ಅವರು ಧೂಮಪಾನನ ಧಾರ್ಮಿಕ ವಿಧಿ ವಿಧಾನಗಳ ಭಾಗವಾಗಿ ಮಾಡ್ತಿದ್ರಂತ. ಹದಿನಾಲ್ಕುನೂರ ತೊಂಬತ್ತೆರಡರೊಳಗ Christopher ಕೊಲಂಬಸ್ ಅಮೇರಿಕಾಕ್ಕೆ ಬಂದಾಗ ಅಲ್ಲಿನ ಜನರ ತಂಬಾಕನ್ನ ಎಳಮರ ಎಲೆಗಳಂಗ ಮಡಚಿ ಸುಟ್ಟು ಕೊಳವೆ ಒಳಗಿಂದ ಹೊಗೆಯನ್ನ ಒಳಗ್ ತಗೊಂಡಂಗ ಕಂಡ್ರಂತವ್ರು. ಇದನ್ನ ನೋಡಿ ಅವರಿಗೆ ಆಶ್ಚರ್ಯ ಅನಿಸ್ತಂತ. ಕಳೆದ ನೂರಾರು ವರ್ಷದೊಳಗ ತಂಬಾಕು ಯುರೋಪ್ ಮತ್ತು ಇನ್ನೂ ಬೇರೆ ದೇಶಗಳಿಗೂ ಹೋಯ್ತು. ಮೊದಮೊದಲು ಪೈಪ್ ಧೂಮಪಾನ ಜನಪ್ರಿಯ ಇತ್ತು. ಆದ್ರೆ ನಾವಿವಾಗ ನೋಡ್ತೀವಲ್ಲ ಸಿಗರೇಟ್, ಹಂಗಿರ್ಲಿಲ್ಲ. ಹತ್ತೊಂಬತ್ತನೇ ಶತಮಾನದೊಳಗ ಕೈಯಿಂದ ಸಿಗರೇಟ್ ತಯಾರು ಮಾಡೋಕ ಆರಂಭ ಮಾಡಿದ್ರು. ಆದ್ರೆ ಅದು ಭಾಳ ಸಮಯ ತಗೊಳ್ಳೋ ಕೆಲಸ ಆಗಿತ್ತು. ಹದಿನೆಂಟುನೂರ ಎಂಬತ್ತರೊಳಗ ಜೇಮ್ಸ್ ಬೋನ್ಸಾಕ್ ಎಂಬ ವಿಜ್ಞಾನಿ ಸಿಗರೇಟ್ ತಯಾರು ಮಾಡೋ ಯಂತ್ರ ಕಂಡು ಹಿಡಿದ್ರು. ಇದರಿಂದ ಸಿಗರೇಟ್ ಉತ್ಪಾದನೆ ಮಾಡೋದು ನೂರಾರು ಪಟ್ಟು ಹೆಚ್ಚಾಯ್ತು. ಪಂದ್ಯಗಳು, ಜಾಹೀರಾತುಗಳು ಮತ್ತು ಯುದ್ಧಗಳಲ್ಲಿ ಸಿಗರೇಟ್. ಹೌದು, ಮೊದಲ ಮತ್ತು ಎರಡನೇ ವಿಶ್ವಯುದ್ಧದೊಳಗ ಸೈನಿಕರು ಸಿಗರೇಟ್ ಸೇದೋದ್ರಿಂದ ಹತಾಶೆ ಕಡಿಮೆ ಮಾಡ್ತಾರಂತ ಭಾವಿಸಿದ್ರು. ಇದರಿಂದ ಸಿಗರೇಟ್ ಇನ್ನೂ ಭಾಳ ಹೆಚ್ಚಾಗಿ ಪ್ರಸಿದ್ಧ ಆಯಿತು. ನಿಮಗೆ ಗೊತ್ತೇನ್ರಿ, ಹತ್ತೊಂಬತ್ತು ನೂರ ನಲವತ್ತು ಐವತ್ತರ ದಶಕದೊಳಗೆ ಹಾಲಿವುಡ್ ಚಿತ್ರದೊಳಗೆ ನಾಯಕ ನಟರ ಕೈ ಒಳಗೆ ಸಿಗರೇಟ್ ಒಂದು ಫ್ಯಾಷನ್ ಸ್ಟೇಟ್ಮೆಂಟ್ ಆಗಿತ್ತು. ಸಿಗರೇಟ್ ಕಂಪ್ನಿಗಳು ಅದೆಷ್ಟು ವಿಚಿತ್ರ ವಿಚಿತ್ರ ಜಾಹೀರಾತು ಮಾಡಿದ್ವಂದ್ರೆ, ಕೆಲವೊಂದು ಜಾಹೀರಾತದೊಳಗೆ ಡಾಕ್ಟರ್ಗಳು ಈ ಸಿಗರೇಟ್ ಸೇದಿದ್ರೆ ನಿಮ್ಮ ಆರೋಗ್ಯ ಸುಧಾರಿಸ್ತೈತಿ ಅಂತ ಹೇಳ್ತಿದ್ರಂತ. ಆದ್ರೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರೊಳಗೆ ಅಮೇರಿಕಾದ ಆರೋಗ್ಯ ಇಲಾಖೆ ವರದಿ ಮಾಡ್ತೈತಿ, ಏನಂದ್ರೆ ಸಿಗರೇಟ್ ಒಳಗಿರೋ ನಿಕೋಟಿನ್ ಆರೋಗ್ಯಕ್ಕೆ ಅಪಾಯಕಾರಿ ಅಂತ ಘೋಷಣೆ ಮಾಡ್ತೈತಿ. ಅವಾಗಿದು ಒಂದು ದೊಡ್ಡ ಬದಲಾವಣೆ. ಸಿಗರೇಟಿಂದ ಕ್ಯಾನ್ಸರ್, ಹೃದಯ ರೋಗ, ಉಸಿರಾಟದ ಸಮಸ್ಯೆಗೆ ಕಾರಣ ಆಕೈತಿ. ಈ ಸಮಸ್ಯೆಗಳನ್ನು ತಡೆಗಟ್ಟಾಕ ಹಲವಾರು ದೇಶಗಳು ನಿಷೇಧ ಹೇರ್ತಾವ. ಇವತ್ತಿನ ದಿನದಾಗ ಭಾಳಷ್ಟು ದೇಶದೊಳಗೆ ಸಾರ್ವಜನಿಕ ಜಾಗದೊಳಗೆ ಧೂಮಪಾನ ನಿಷೇಧ ಮಾಡೈತಿ.
ಅದಲ್ದ ಪ್ಯಾಕ್ ಮೇಲೆ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಎಚ್ಚರಿಕೆಯನ್ನು ಮುದ್ರಿಸ್ಯಾರ. ಸಿಗರೇಟ್ ನಿಷೇಧ ಆದಮೇಲೆ ಈ ಸಿಗರೇಟ್ ಜನಪ್ರಿಯವಾದವು. ಆದ್ರೆ ಡಾಕ್ಟರ್ ಇವು ಕೂಡ ಪೂರ್ತಿಯಾಗಿ ಸುರಕ್ಷಿತವಲ್ಲ ಅಂತ ಎಚ್ಚರಿಸ್ಯಾರ. ಸಿಗರೇಟ್ ಇತಿಹಾಸ ಮತ್ತು ಅದರ ಪರಿಣಾಮಗಳ ಬಗ್ಗೆ ಈ ವಿಡಿಯೋದಾಗ ಇಷ್ಟೊತ್ತು ನೋಡಿದ್ವಿ. ಇದು ಇಷ್ಟ ಆಗೈತೋ ಇಲ್ಲೋ ಅಂತ ಕಮೆಂಟ್ ಮಾಡಿರಿ. ನೀವು ಧೂಮಪಾನ ಬಿಡೋಕೆ ಬಯಸಿದ್ರೆ ಅದಕ್ಕೆ ಭಾಳಷ್ಟು ದಾರಿಗಳದಾವು. ಸಿಗರೇಟಿಂದ ದೂರ ಉಳಿದು ಆರೋಗ್ಯದಿಂದ ಜೀವನ ನಡೆಸೋಣ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ ಮಾಡಿರಿ. ಹಂಗೆ ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ಹೊಸ ವಿಡಿಯೋದಾಗ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.